ಬಸರಕೋಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಶ್ರೀಮತಿ ಗೀತಾ ಅಶೋಕ್ ಬಿದ್ನಾಳ್ ಅವಿರೋಧ ಆಯ್ಕೆ. ಮುದ್ದೇಬಿಹಾಳ ತಾಲೂಕಿನ ಬಸರಕೋಡ ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷೆ ರಾಜೀನಾಮೆ ನೀಡಿದ ಹಿನ್ನೆಲೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಗೀತಾ ಅಶೋಕ್ ಬಿದ್ನಾಳ್ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿ ತಾಲೂಕ್ ಪಂಚಾಯಿತಿಯ ಇಒ ಎನ್ಎಸ್ ಮಸಳಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಗೀತಾ ಅಶೋಕ್ ಬಿದ್ನಾಳ್ ಹೊರತಾಗಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅವಿರೋಧವಾಗಿ ಶ್ರೀಮತಿ ಗೀತಾ ಬಿದ್ನಾಳ್ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು.
ಸೂಚಕರಾಗಿ ವರುಣ್ ರಾಜ್ ಎ ನಾಟ್ಗೋಡ್ ಅವರು, ಸದಸ್ಯರು ಅವರು ಸೂಚಕರಾಗಿ ಕೂಡ ಕೊಟ್ಟಿದ್ದಾರೆ. ಸೊ ನಾವು 12 ಗಂಟೆವರೆಗೆ ನೋಡಿದಾಗ ಒಂದೇ ಒಂದು ನಾಮಪತ್ರ ಸಲ್ಲಿಕೆ ಆಗಿತ್ತು. ಹೀಗಾಗಿ ಸೊ ನಾವು ಯಾವುದೇ ನಾಮಪತ್ರಗಳು ಬಂದಿಲ್ಲ, ಒಂದೇ ಬಂದಿದ್ದು. ಸೊ ಗೀತಾ ಅಶೋಕ್ ಬಿದ್ನಾಳ್ ಅವರು ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿದೆ. ಹೀಗಾಗಿ ಅವಿರೋಧವಾಗಿ, ಅಂದರೆ ಒಂದೇ ನಾಮಪತ್ರ ಬಂದಿರೋದ್ರಿಂದ ಅಧ್ಯಕ್ಷ ಚುನಾವಣೆಗೆ ಶ್ರೀಮತಿ ಗೀತಾ ಅಶೋಕ್ ಬಿದ್ನಾಳ್ ಅವರು ಅಧ್ಯಕ್ಷ ಚುನಾವಣೆಗೆ ನಾಮಪತ್ರ ಸಲ್ಲಿಸಿ ಇವರು ಅಧ್ಯಕ್ಷರ ಏನಪ್ಪಾ ಅಂದರೆ ಅಭ್ಯರ್ಥಿ, ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿ ಆಗಿದ್ದಾರೆ ಎಂದು ನಾನು ಘೋಷಿಸುತ್ತೇನೆ.
ಈ ವೇಳೆ ಬಸರಕೋಡ ದನಿಗಳು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀಮಂತ ನೀಲಕಂಠರಾವ್ ನಾಡ್ಗೋಡ್ ಹಾಗೂ ಸೋಮು ಮೇಟಿ, ಲಕ್ಕಪ್ಪ ಸೋಮನಾಳ್ ಮಾತನಾಡಿ, ಪಕ್ಷಾತೀತ ನೆಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳಬೇಕು. ಪರಸ್ಪರ ಸಹಕಾರ ಮನೋಭಾವದಿಂದ ಕೆಲಸ ಮಾಡಿದರೆ ಅಭಿವೃದ್ಧಿ ಹೊಂದಿದ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ರೂಪಿಸಬಹುದು. ಅಭಿವೃದ್ಧಿ ವಿಚಾರಗಳಿಗೆ ರಾಜಕೀಯವನ್ನ ಬೆರೆಸಬಾರದು ಎಂದು ಕಿವಿ ಮಾತನ್ನ ಹೇಳಿದರು. ಈ ವೇಳೆ ಮುಖಂಡರಾದ ಸಿದ್ದು ಹೊಳಿ, ಬಿಸಿ ಕೆಲ್ಲೂರ್, ಚಿನ್ನು ನಾಡ್ಗೋಡ್, ಗೌಡಪ್ಪ ಪಾಟೀಲ್, ಶ್ರೀಕಾಂತಯ್ಯ ಒಡೆಯರ್, ಲಕ್ಕಪ್ಪ ಸೋಮನಾಳ್, ಪ್ರಕಾಶ್ ಬಿರಾದಾರ್, ಶಿವಾನಂದ ಹುನಗುಂದ್, ಚಂದ್ರಶೇಖರ್ ಬಿರಾದಾರ್, ಮಲ್ಲಪ್ಪ ಬಾಗಲಕೋಟ್, ಶರಣಪ್ಪ ಬಾಗಲಗುತ್ತಿ, ಜಾನರೆಡ್ಡಿ ಚೌಧರಿ, ಹನುಮಂತ ಕೆಲ್ಲೂರು, ಯಲ್ಲಲಿಂಗ ಮೇಟಿ, ಬಸವರಾಜ ನರಸರೆಡ್ಡಿ, ಆನಂದ್ ಬಿರಾದಾರ್, ಅಶೋಕ್ ಬಿದ್ನಾಳ್, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಬಸಪ್ಪ ಚಲ್ವಾದಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದ್ದರು.
ಚುನಾವಣಾ ಕಾರ್ಯದಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಎಸ್ಎಸ್ ಬಂಗಾರಗುಂಡ್, ಪಿಡಿಒ ಭಾರತಿ ಚೆನ್ನೂರ್ ನಿರ್ವಹಿಸಿದರು. ಪಂಚಾಯಿತಿಯ ಸಿಬ್ಬಂದಿಗಳಾದ ರೇಣುಕಾ ಸಿಂದಗಿ, ಶಾಂತಯ್ಯ ಕೊರವಾರ್ಮಠ, ಶರಣಪ್ಪ ಮಾದರ್, ಶಿವರಾಜ್ ಅಂಗಡಿ, ಗುರುರಾಜ ರುಡ್ಗಿ, ರಾಜು ಬಂಡಿ ವಡ್ಡರ್, ಮಹಾದೇವಪ್ಪ ಮೂಲಿಮನಿ, ಕರಬಸಯ್ಯ ಹಿರೇಮಠ ಇತರರು ಭಾಗವಹಿಸಿದ್ದರು.